ನಮಸ್ತೆ ಸ್ನೇಹಿತರೆ, ನಾನು ನಿಮ್ಮ ಅವಿನಾಶ್ ಆರಾಧ್ಯ. Shree kaali matha jothishya YouTube ಚಾನಲ್ಗೆ ಸ್ವಾಗತ ಸುಸ್ವಾಗತ. ನಾನು ಇಂದು ನಿಮಗೆ ಕುಂಭರಾಶಿಯಲ್ಲಿ ಜನಿಸಿದವರ ಗುಣಸ್ವಭಾವದ ಬಗ್ಗೆ ಒಂದಷ್ಟು ಮಾಹಿತಿಗಳನ್ನು ತಿಳಿಸಲಿದ್ದೇನೆ. ಕುಂಭರಾಶಿಯಲ್ಲಿ ಜನಿಸಿದವರು ಪರಿಸರದ ಬಗ್ಗೆ ಸಂಶೋಧನೆ ಮಾಡಲು ಹೆಚ್ಚು ಆಸಕ್ತಿಯನ್ನ ಹೊಂದಿರುವಂಥವರು ಆಗಿರುತ್ತಾರೆ. ಮತ್ತು ಈ ಕುಂಭರಾಶಿಯಲ್ಲಿ ಜನಿಸಿದವರು ಪ್ರಯಾಣವನ್ನು ಮಾಡಿ ಪ್ರಾಣಿ ಪಕ್ಷಿಗಳ ಬಗ್ಗೆ ಸಂಶೋಧನೆ ನಡೆಸುವಂಥವರು ಆಗಿರುತ್ತಾರೆ. ಮತ್ತು ಈ ಕುಂಭರಾಶಿಯಲ್ಲಿ ಜನಿಸಿದಂಥವರು ಯಾವುದೇ ವಿಚಾರದಲ್ಲಿ ಮಧ್ಯಸ್ಥಿಕೆಗಳನ್ನು ವಹಿಸಿಕೊಳ್ಳಬಾರದು. ಇದರಿಂದ ಕುಂಭರಾಶಿಯವರಿಗೆ ತೊಂದರೆಗಳಾಗುವಂಥದ್ದು ಇರುತ್ತದೆ. ಮತ್ತು ಈ ಕುಂಭರಾಶಿಯಲ್ಲಿ ಜನಿಸಿದಂಥವರು ಶ್ರಮಜೀವಿಗಳು ಆಗಿರುತ್ತಾರೆ. ಮತ್ತು ಈ ಕುಂಭರಾಶಿಯವರನ್ನು ನಾವು ಅರ್ಥ ಮಾಡಿಕೊಳ್ಳುವುದು ತುಂಬ ಕಷ್ಟ. ಏಕೆಂದರೆ ಕುಂಭದ ಒಳಗಡೆ ಏನಿದೆ ಎಂದು ನಾವು ಹತ್ತಿರದಿಂದ ಹೇಗೆ ಹೋಗಿ ನೋಡಬೇಕೋ ಹಾಗೆ ಇವರನ್ನು ಕೂಡ ತುಂಬ ಸಮಯದವರೆಗೆ ಜೊತೆಯಲ್ಲಿದ್ದು ಅರ್ಥ ಮಾಡಿಕೊಳ್ಳಬೇಕಾಗಿರುತ್ತದೆ. ಕುಂಭರಾಶಿಯಲ್ಲಿ ಜನಿಸಿದವರ ವಂಶದಲ್ಲಿ ಕೆಲಸದ ಹುಡುಕಾಟದಲ್ಲಿ ಇರುತ್ತಾರೆ ಮತ್ತು ತಮ್ಮ ಭಾವನೆಗಳನ್ನು ಹೊರಗೆ ತೋರ್ಪಡಿಸುವುದಿಲ್ಲ. ಇದು ಕುಂಭರಾಶಿಯವರ ಬಗ್ಗೆ ವಿಶೇಷ ಮಾಹಿತಿಯಾಗಿತ್ತು. ಇನ್ನಷ್ಟು ಸರಳ ಯಂತ್ರ ಮಂತ್ರ ಜ್ಯೋತಿಷ್ಯಕ್ಕೆ ಸಂಬಂಧಪಟ್ಟಂತಹ ಮಾಹಿತಿಗಳನ್ನು ತಿಳಿದುಕೊಳ್ಳಲು ನಮ್ಮ ಶ್ರೀ ಕಾಳಿ ಮಾತಾ ಜ್ಯೋತಿಷ್ಯ ಯೂಟ್ಯೂಬ್ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ಹಾಗೆಯೇ ನಮ್ಮ ಮಾಹಿತಿಗಳು ನಿಮಗೆ ಇಷ್ಟವಾಗಿದ್ದರೆ ಒಂದು ಕಮೆಂಟ್ ಮಾಡಿ. ಧನ್ಯವಾದಗಳು.